KA_minitruck vlogs ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ವಿಷಯ ಏನಪ್ಪ ಅಂದರೆ, ಓಂ ಶಕ್ತಿಗೆ ಬಾಡಿಗೆ ಬಂದಿದೆ, ಹೋಗ್ತಾ ಇದ್ದೀವಿ ನಾವು. ಬಸ್ಸಲ್ಲಿ ಪಾತ್ರೆ ಸಾಮಾನೆಲ್ಲ ಅಲೋ ಇಲ್ವಲ್ಲ, ಅದಕ್ಕೆ ಪಾತ್ರೆ ಸಾಮಾನೆಲ್ಲ ತಗೊಂಡು ಹೋಗ್ತೀವಿ. ನಮ್ದು ಎರಡು ಗಾಡಿಗೆ ನೆನ್ನೆ ಟಾರ್ಪಲೆಲ್ಲ ಕಟ್ಟಿ ರೆಡಿ ಮಾಡಿದ್ದೀವಿ. ಇನ್ನೇನು ಪೂಜೆ ಮುಗಿಸ್ಕೊಂಡು ಹೊರಡೋದೆ. ಪೂಜೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಪೂಜೆ ಮುಗಿಸ್ಕೊಂಡು ಹೊರಡೋದೆ. ಬಸ್ಸೆಲ್ಲ ಬಂದಿದೆ, ಜನ ಎಲ್ಲ ಹತ್ತಾ ಇದ್ದಾರೆ, ಅವ್ರನ್ನೆಲ್ಲ ಹತ್ಸ್ಕೊಂಡು ಹೊರಡೋದೆ. ಬನ್ನಿ ಹೊರಡೋಣ.
ಫೈನಲಿ ಸ್ಟಾರ್ಟ್ ಆಗಿದ್ದೀವಿ. ಇಲ್ಲಿಂದ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕುರುಡುಮಲೆ, ಅಲ್ಲಿ ಟಿಫನ್ ಮಾಡಿಕೊಂಡು ಮತ್ತೆ ಡೈರೆಕ್ಟ್ ಮೇಲ್ಮಲ್ವತ್ತೂರ್ಗೆ ಹೋಗೋದು. ನಮ್ಮ ಜೊತೆ ಅಭಿ, ನಮ್ಮ ಭಾವ ಬಂದಿದ್ದಾರೆ. ಹೋಗೋಣ ಬನ್ನಿ, ಅಲ್ಲೋಗಿ ಟಿಫನ್ ತಿನ್ನೋದೆ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು 9:30 ಆಗಿದೆ. 1 ಅವರ್ ಅಲ್ಲಿ ಹೊರಟೋಗ್ತೀವಿ. ಅಲ್ಲೋಗಿ ಊಟ ಮಾಡಿಕೊಂಡು ಸಿಗೋಣ. ಕುರುಡುಮಲೆ ದೇವಸ್ಥಾನ ಹತ್ರ ಬಂದ್ವಿ. ಇದೇ ನೋಡಿ ಕುರುಡುಮಲೆ ದೇವಸ್ಥಾನ, ಗಣೇಶ ದೇವಸ್ಥಾನ. ಬಸ್ ಬರೋಕ್ ಮುಂಚೆನೇ ಬಂದಿದ್ದು, ಯಾಕಂದರೆ ನಾವು ಬಸ್ ಬರೋಷ್ಟೊತ್ತಿಗೆ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ ಅಂದ್ಬಿಟ್ಟು. ನಾವು ನಮ್ಮ ಭಾವರು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಆಮೇಲೆ ಬಸ್ ಬಂದಮೇಲೆ ಅವ್ರಿಗೆ ಊಟ ಎಲ್ಲ ಬಡಿಸ್ಬಿಟ್ಟು ಹೋಗಿ ಒಳಗಡೆ ಎಲ್ಲ ದರ್ಶನ ಮಾಡ್ಕೊಂಡ್ ಬಂದ್ವಿ. ನಮ್ಮ ಶ್ರೀ ಆಂಜನೇಯ ಸಂಜಯ್ ಅಣ್ಣವರು ಬಂದರು, ಅವರು ಎಲ್ಲ ಇಳಿಸ್ತಾ ಇದ್ದಾರೆ ಅಡುಗೆಗೆ. ನಮ್ಮದು ಇಳಿಸಿದ್ದೀವಿ. ಫಸ್ಟ್ ನಾವು ತಿಂದ್ಬಿಟ್ಟು ಅವ್ರಿಗೆಲ್ಲ ಬಡಿಸ್ಬೇಕು, ಇನ್ನು ಟಿಫನ್ ಮಾಡಿಲ್ಲ. ಮುಳ್ಬಾಗ್ಲ ಹತ್ರ ಬಂದು ಡೀಸೆಲ್ ಹಾಕ್ಸ್ತಾ ಇದೀವಿ. ಡೀಸೆಲ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಬಂದು ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು, ಫುಲ್ ಟ್ಯಾಂಕ್ ಮಾಡಿಸ್ಬೇಕು, ಇನ್ನೂ ಬರಲಿಲ್ಲ ಅವರು, ಕಾರ್ಗೆ ಹಾಕ್ತಾ ಇದ್ದಾರೆ. ಫುಲ್ ಡೆಡ್ ಆಗಿಬಿಟ್ಟಿದೆ, ಹಾಕ್ಸ್ಕೊಂಡು. ಇಲ್ಲೋದ್ರೆ ಮತ್ತೆ ಅಲ್ದಿದ್ರೆ ಎಲ್ಲ ಹಾಕ್ಸ್ಕೊಬೇಕು. ಡಬಲ್ ಟ್ಯಾಂಕ್ ಇದೆ, ಅದರಲ್ಲಿ ಮೋಟ್ರ್ ಏನೋ ಕೆಟ್ಟೋಗ್ಬಿಟ್ಟಿದೆ. ಹಾಕ್ಸ್ಕೊಂಡು ಇವಾಗ ಹೋಗೋ ರೂಟ್ ಬಂದುಬಿಟ್ಟು ವೇಲೂರು, ರಾಣಿಪೇಟ, ಮೇಲ್ಮಲ್ವತ್ತೂರು ಡೈರೆಕ್ಟು, ಒಂದೇ ಡೈರೆಕ್ಟ್ ಅಲ್ಲಿಗೆ ಹೊರಟೋಗ್ತೀವಿ. ಅಲ್ಲಿ ದರ್ಶನ ಮಾಡ್ಕೊಂಡು ಬರೋವಾಗ ನಾಳೆ ಎಲ್ಲ ಪ್ಲೇಸಸ್ ಇರುತ್ತೆ. ಪಲಮ್ನೇರೆಲ್ಲ ಬಿಟ್ಟು ಇದು ಮುಗಿಲ್ ಘಾಟ್ ಅಂದ್ಬಿಟ್ಟು ಮುಂದೆ ತೋಪೂರ್ ಘಾಟ್ ಥರ ಇಲ್ಲಿ ಭಯಂಕರ ಆಕ್ಸಿಡೆಂಟ್ ಆಗಿತ್ತು. ಅದಕ್ಕೆ ಇವಾಗೆಲ್ಲ ಬ್ಯಾರಿಗೇಟ್ ಇಟ್ಬಿಟ್ಟು ಎಲ್ಲ ಹಂಸಾಕ್ಬಿಟ್ಟಿದ್ದಾರೆ. ಮಳೆ ಬರ್ತಾ ಇದೆ, ಟಾರ್ಪಲ್ ಕಟ್ಟಿದೀವಿ, ಆದರೆ ಟಾರ್ಪಲ್ ಸ್ವಲ್ಪ ಎಲ್ಲ ಹರಿದೋಗ್ಬಿಟ್ಟಿದೆ. ಜಾಸ್ತಿ ಏನಾನ ಮಳೆ ಬಂದರೆ ಹಿಂದ್ಗಡೆ ಭಟ್ರುಗಳೆಲ್ಲ ನೊಂದೋಗ್ತಾರೆ. ನಮ್ಮ ಭಾವರು ಇನ್ನೊಂದು ಟಾರ್ಪಲ್ ತಗೋಣ ಅಂತ ಇದ್ದಾರೆ, ನೋಡೋಣ ಮುಂದೆ ಎಲ್ಲನ. ಚಿತ್ತೂರು ಬರುತ್ತೆ ನೆಕ್ಸ್ಟು. ಮಳೆ ಏನನ್ ಜೋರಾದರೆ ಚಿತ್ತೂರಲ್ಲಿ ಒಂದು ಟಾರ್ಪಲ್ ತಗೋಬೇಕು.
ಈ ಸ್ಟಾರ್ಟ್ ಅಮ್ತು ಕೊಡು ಕೆಂಪ್ಲೆ ಮಸ ಅಮ್ತು.
నేను చేసుకుంటాను.
ಚಿತ್ತೂರೆಲ್ಲ ಬಿಟ್ಟು ಮುಂದೆ ಬಂದ್ವಿ. ಇನ್ನು ರಾಣಿಪೇಟೆನ ಇಲ್ಲಿ 23 ಕಿಲೋಮೀಟ್ರ್ ಇದೆ. ರೈಲ್ವೆ ಗೇಟ್ ಬಿದ್ದಿದೆ, ಅದಕ್ಕೆ ನಿಲ್ಸಿದೀವಿ. ಬಿದ್ದಿದೆ, ಇನ್ನೇನು ರೈಲ್ ಬರಲಿಲ್ಲ. ರೈಲ್ ಬಂದರೆ ಹೋಗೋದೆ. ಸ್ವಲ್ಪ ಬೇಗ ಹೋಗ್ಬೇಕು, ಹೋಗಿ ಅಡುಗೆಗೆ ನಿಲ್ಲಿಸ್ಬೇಕು. ಟೈಮ್ ಬಂದ್ಬಿಟ್ಟು 1:30 ಆಗಿದೆ. ಅಲ್ಲಿಗೆ ಒಂದು ಅರ್ಧ ಗಂಟೆ ಹೊರಟೋದ್ರೆ ಅಲ್ಲೋಗಿ ನಿಲ್ಲಿಸ್ಬೇಕು. ಬಸ್ ಬರ್ತಾ ಇದೆ ಹಿಂದೆನೆ. ಸ್ವಲ್ಪ ಬೇಗ ಹೋಗಿ ಅಡುಗೆ ಎಲ್ಲ ರೆಡಿ ಮಾಡಬೇಕು. ಸದ್ಯಕ್ಕೆ ರಾಣಿಪೇಟೆ ಬಿಟ್ಟು ಒಂದು 10 ಕಿಲೋಮೀಟ್ರ್ ಬಂದಿದ್ವಿ ಈ ಸೈಡ್ನಿಂದ. ಈ ಸೈಡ್ನಿಂದ ಬಂದು ಇಲ್ಲಿ ನಿಲ್ಸಿದ್ವಿ ಅಡುಗೆ ಮಾಡೋಕ್ಕೆ. ಟೈಮ್ ಬಂದ್ಬಿಟ್ಟು 2:30 ಆಗ್ತಾಯಿದೆ. ಇಲ್ಲಿಂದ ಒಂದು 70 ಕಿಲೋಮೀಟ್ರ್ ಆಗುತ್ತೆ ಮೇಲ್ಮಲ್ವತ್ತೂರು. ಈ ಸೈಡ್ ಹೋದರೆ ಮೇಲ್ಮಲ್ವತ್ತೂರು 70 ಕಿಲೋಮೀಟ್ರು. ಆಲ್ರೆಡಿ ನಮ್ಮ ಕರ್ನಾಟಕ ಬಸ್ಸು ಕಾರೆಲ್ಲ ಓಡಾಡ್ತಾ ಇದೆ, TT ಎಲ್ಲ. ಇಲ್ಲಿ ಅಡುಗೆ ಮಾಡ್ಕೊಂಡು ಇನ್ನ ಪಾತ್ರೆ ತೊಳಿಬೇಕು ಬೆಳಗ್ಗೆದು. ಲೊಕೇಶನ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದ್ವಿ. ನೀರೆಲ್ಲ ಇದೆ. ಅಡುಗೆ ಮಾಡ್ಕೊಂಡು ತಿನ್ಬಿಟ್ಟು ಒಂದೆರಡು ಅವರ್ ಬಿಡೋದೆ. ಆದಷ್ಟು ಸಂಜೆ ಅಷ್ಟೊತ್ತು ಕವರ್ ಮಾಡ್ಬೇಕಲ್ಲಿ ಮೇಲ್ಮಲ್ವತ್ತೂರು ಹೋಗ್ಬಿಡ್ಬೇಕು. ಒಂದು 7 ಗಂಟೆ ಕ್ಲೋಸು. ಫೈನಲಿ ಊಟ ಎಲ್ಲ ಮಾಡಿದ್ದಾಯ್ತು. ಇವರೇನೋ ಫೋನಲ್ಲಿ ನೋಡ್ತಾ ಇದ್ದಾರೆ, ಇನ್ನೆಲ್ಲ ಬಸ್ ಹತ್ತಾ ಇದ್ದಾರೆ. ಬೇಗ ಹೋಗ್ಬೇಕು. ಅಲ್ಲಿ 7 ಗಂಟೆ ಅಷ್ಟೊತ್ತು ರೀಚ್ ಮಾಡ್ಬೇಕು. ಅಲ್ಲೋಗಿ ಟಿಕೆಟ್ ತಗೋಬೇಕು. ಇವರು ಮಾಲೆ ಹಾಕಿರೋ ಶಕ್ತಿಗಳು. ನಾವು ಲೇಟಾಗಿ ಹೋದ್ರೂ ಪರವಾಗಿಲ್ಲ.
ಏಯ್ ಬುಜ್ಜಿ ಭಾವನ್ ತೋರ್ಸೋ, ಬುಜ್ಜಿ ಭಾವನ್ ತೋರ್ಸೋ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಗೆ Like, do subscribe.
ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲಿ ಟೆಂಪೋ ಪಾರ್ಕ್ ಮಾಡಿಬಿಟ್ಟು ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗ ಹೋಗ್ತಾ ಇದೀವಿ. ಆಲ್ರೆಡಿ ಇಲ್ಲಿ ಅವರು ಶಕ್ತಿಗಳು ಟಿಕೆಟ್ ತಗೊಂಡು ಹೋಗ್ಬೇಕು. ನಮ್ದು ಶಿವಿಲ್ ಅಲ್ವಾ, ಅದಕ್ಕೆ ಓಡ್ತಾ ಇದೀವಿ. ಬೇಗ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಸಿಗ್ತೀವಿ ಮತ್ತೆ. ಮಾಲೆ ಹಾಕಿರೋರೆಲ್ಲ ಬೋನಲ್ಲಿ ಹೋಗ್ಬೇಕು. ನಮ್ದು ಡೈರೆಕ್ಟ್ ದರ್ಶನ. ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರೆ ನಮ್ದು ಒಳಗಡೆ ಹೊರ್ಟೋಗ್ತೀವಿ ನಾವು ಡೈರೆಕ್ಟು. ಇವ್ರು ಸ್ವಲ್ಪ ಲೇಟ್ ಆಗುತ್ತೆ, ನಮ್ದೆಲ್ಲ ಬೇಗ ಆಗ್ಬಿಡುತ್ತೆ. ನಮ್ಮ ಭಾವ ಸುಸ್ತಾಗ್ಬಿಟ್ಟಿದ್ದಾರೆ ನಡೆದು ನಡೆದು. ಆಟೋ ಬೇಕಿತ್ತಂತೆ, ಇಷ್ಟು ದೂರ ಅಂದ್ ಗೊತ್ತಾಗಿದ್ರೆ ಆಟೋದಲ್ಲಿ ಬರ್ತಾ ಇದ್ರಂತೆ. ಹೋಗೋ ಆಟೋಲ್ಲಿ ಹೋಗ್ಬೇಕು. ಫೈನಲಿ ಬೋನೊಳಗೆ ಬಂದ್ವಿ. ಇಲ್ಲಿಂದ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಸಿಗೋಣ ಮತ್ತೆ. ಒಳಗಡೆ ಫೋನ್ ಅಲೋ ಇಲ್ಲ. ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಅಲ್ಲಿ ವಿಡಿಯೋ ತೆಗೋಣ ಅಂದ್ರೆ ಫುಲ್ ಜಾಮ್ ಆಗ್ಬಿಟ್ಟಿತ್ತು. ಫುಲ್ ವಾಯ್ಸ್ ಏನಾರಿ ಮಾತಾಡೋಕ್ಕೆ ಆಗ್ಲಿಲ್ಲ ಅಲ್ಲಿ. ಬೇಗ ಹೋಗ್ತಾ ಇದ್ವಿ. ಅಲ್ಲಿ ಕುತ್ಕೋಬೋದಿತ್ತು 5 ನಿಮಿಷ. ಕುತ್ಕೊಳ್ಳೋಣ ಅಂದ್ರೆ ಅಲ್ಲಿ ಟೆಂಪೋ ಹತ್ರ ಪೊಲೀಸ್ ಅವ್ರು ಬಂದಿದ್ದಾರಂತೆ, ಗಾಡಿ ತೆಗಿಬೇಕಂತೆ. ಪಾರ್ಕಿಂಗ್ ಅಲ್ಲಿ ಹಾಕಿಲ್ಲ, ರೋಡ್ ಸೈಡಲ್ಲಿ ಹಾಕಿ ಬಂದಿದ್ವಿ. ಹೋಗ್ತಾ ಇದ್ವಿ. ಅಲ್ಲಿ ಹೋಗಿ ಬೇಗ ಆಟೋ ಏನೋ ಸಿಕ್ಕಿದ್ರೆ ಆಟೋಲ್ಲಿ ಹೋಗ್ಬೇಕು. ಹಾಂ, ನಡೀರಿ ನಡೀರಿ ಹೋಗೋಣ. ಆಟೋ ಒಂದು ಮಾತಾಡ್ಕೊಳ್ಳಿ, ಬಾಡಿಗೆಗೆ ಹೋಗೋಣ. ಫೈನಲಿ ಪಾರ್ಕಿಂಗ್ ಹತ್ರ ಬಂದ್ವಿ. ಟೆಂಪೋ ಅಲ್ಲಿ ಹಾಕ್ಬಿಟ್ಟು ಟೆಂಪಲ್ ಹಾಕ್ಬಿಟ್ಟು ಬಂದು ಇಲ್ಲಿ ನಮ್ಮೂರು ಬಸ್ ಅವ್ರನ್ನೆಲ್ಲ ಮಾತಾಡ್ತಾ ಇದೀವಿ. ಅವ್ರು ಮಾತಾಡ್ಬಿಟ್ಟು ನಾಳೆ ಎಲ್ಲೆಲ್ಲಿ ಪ್ಲೇಸಸ್ ಅಂತ ಕೇಳಿಬಿಟ್ಟು ಹಾಗೆ ಅಡುಗೆ ಮಾಡ್ಬೇಕು. ಇವಾಗ ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಒಂದು 2 ಗಂಟೆಗೆ ಎದ್ದು ಬಿಡೋದು. ಫಸ್ಟ್ ಅಡುಗೆ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅಲ್ಲೆಲ್ಲ ಹಾಕ್ಕೊಬೇಕು ಅಲ್ಲಿ ಲೈಟ್ ಕೆಳಗಡೆ. ಅಡುಗೆ ಮಾಡಿ ಊಟ ಮಾಡಿದ್ದೆಲ್ಲ ಆಯಿತು. ಊಟ ಮಾಡಿಬಿಟ್ಟು ಸದ್ಯಕ್ಕೆ ಇನ್ನೇನು ಮಲ್ಕೊಳ್ಳೋದೆ. ಬಸ್ಸಲ್ಲೆಲ್ಲ ಹತ್ತಾ ಇದ್ದಾರೆ, ಇವಾಗ ಬರ್ತಾ ಇದ್ದಾರೆ ಬಸ್ಸಲ್ಲಿ. ಅವರೆಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದಾರೆ. ಇನ್ನೇನು ಊಟ ಮಾಡಿದ್ವಿ, ಮಲ್ಕೊಳೋದಷ್ಟೇ. ಇನ್ನು 2 ಗಂಟೆಗೆ ಎದ್ದು ಬಿಡೋದು, ಸ್ನಾನ ಮಾಡ್ಕೊಂಡು ಬಿಡೋದು 2 ಗಂಟೆಗೆ. ಅವಾಗ ಗಂಟೆ ಮಲ್ಕೋಣ. ಬೆಳಗ್ಗೆ ಬಂದಿಟ್ಟು 2 ಗಂಟೆ ಆಗಿದೆ. ಎಲ್ಲ ಸ್ನಾನ ಮಾಡ್ಕೊಂಬಂದು ಬಿಟ್ಟಿದ್ದೀವಿ. ಇಲ್ಲಿಂದ ತಿರ್ತೀನಿ ಅಲ್ಲಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ತಾ ಇದೀವಿ, ಅಲ್ಲಿಗೆ ಹೋಗ್ಬೇಕು. ಫೈನಲಿ 4:30ಗೆ ತಿರುತ್ತಣಿಗೆ ಬಂದ್ವಿ. ಬಂದು ಇಲ್ಲಿ ನಿಲ್ಸ್ಬಿಟ್ಟು ಅಡುಗೆ ಎಲ್ಲಿ ಮಾಡಬೇಕು ಅಂತ ಕೇಳಿಬಿಟ್ಟು, ಇಲ್ಲ ಇಲ್ಲಿ ಮಾಡಬಾರ್ದು ಅಂತ ಇನ್ನು ಮೇಲೆ ಹೋಗ್ಬೇಕಂತೆ. ಇದೇ ದೇವಸ್ಥಾನ. ಎಲ್ಲ ಟೆಂಪೋ ನಿಲ್ಲಿಸ್ಬಿಟ್ಟು ದರ್ಶನಕ್ಕೆ ಹೋಗ್ಬೇಕು. ಮೇಲೆ ಹೋಗಿ ಸ್ವಲ್ಪ ಮುಂದೆ ಎಲ್ಲೋ. ಈಗ ತಾನೇ ಸ್ನಾನ ಮಾಡಿ ರೆಡಿ ಆದ್ವಿ. ಗಾಡಿ ಅಲ್ಲಿ ಹಾಕಿದೀವಿ ನೋಡಿ, ಕೆಳಗಡೆನಿಂದ ತೊಗೊಂಬಂದು ಅಲ್ಲಿ ಹಾಕ್ಬಿಟ್ಟು ದರ್ಶನಕ್ಕೆ ಹೋಗ್ತಾ ಇದೀವಿ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಒಂದು ಹತ್ರ ಹತ್ರ ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಹೋಗೋಣ ಬನ್ನಿ, ಅಲ್ಲೋಗಿ ಸಿಗ್ತೀವಿ. ಅಲ್ಲಿಂದ ದೇವಸ್ಥಾನ ಹತ್ರ ಬಂದರೆ ಇನ್ನೂ ಒಂದು ಹಾಫ್ ಆನ್ ಅವರ್ ಅಂತ ಓಪನ್ನು. ಇವಲ್ಲಿ ಇದ್ದಾರೆ, ಇನ್ನೂ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇದೇ ಇಲ್ಲೇ ಗೇಟು, ಇಲ್ಲೇ ಒಳಗಡೆ ಹೋಗೋದು. ಬೋನಲ್ಲಿ ಹೋಗಿ ವೆಯ್ಟ್ ಮಾಡಿದ್ರೆ ಇನ್ನೊಂದು ಹಾಫ್ ಆನ್ ಅವರ್ಗೆ ಓಪನ್ ಮಾಡ್ತಾರೆ. ದರ್ಶನ ಎಲ್ಲ ಮಾಡ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ ಒಳ್ಳೆ ವ್ಯೂ ಕಾಣಿಸ್ತು. ವ್ಯೂ ಕಾಣಿಸ್ಕೊಂಡು ಸ್ಟೆಪ್ಸ್ ಇಳಿತಾ ಇದ್ವಿ. ಬೆಳಗ್ಗೆ ದರ್ಶನ ಮಾತ್ರ ಚೆನ್ನಾಗಾಯ್ತು. 1 ಅವರ್ ವೆಯ್ಟ್ ಮಾಡಿದ್ದಕ್ಕೆ ಒಳ್ಳೆ ದರ್ಶನ ಆಯಿತು. ಫಸ್ಟಲ್ಲೇ ಹೊರಟೋಗಿದ್ವಲ್ಲ ನಾವು, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ. ಇನ್ನೇನಿಲ್ಲ, ಆಲ್ರೆಡಿ ಬಸ್ ಎಲ್ಲ ಬಂದೈತಂತೆ. ಅವರು ಬರ್ತಾರೆ ಇನ್ನು. ಅವ್ರು ಹೋದ್ರೆ ಫುಲ್ಲು 1 ಅವರ್ ಮೇಲೆ ಆಗುತ್ತೆ. ಅವರು ಫುಲ್ ಒಳಗಡೆ ರಶ್ ಇದೆ. ಈ ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ಮೇಲೆ ಇರೋದು. ಕೆಳಗಡೆಯಿಂದ ಹತ್ಸ್ಕೊಂಬಂದ್ವಿ, ಟೆಂಪೋ ಹತ್ಸ್ಕೊಂಬಂದು ಅಲ್ಲಿ ನಿಲ್ಸಿದ್ವಿ.